ಜಾಲಿಪಟ್ಟಣ ಪಂಚಾಯತ್ ಹೆಬಳೆಯನ್ನ ನಗರಸಭೆ ಮಾಡಿದ್ದು ಯಾರ ಸಮಾಧಾನಕ್ಕೂ, ಯಾರ ಖುಷಿಗೂ, ಯಾರನ್ನೂ ಬೇಜಾರು ಮಾಡಲು ಮಾಡಿಲ್ಲ. ನಗರಸಭೆ ಮಾಡಲು ಇನ್ನೂ ಯಾವ ಪಂಚಾಯತ್ ಸೇರಿಸಲು ನನ್ನ ಅಭ್ಯಂತರವಿಲ್ಲ, ಸೇರಿಸಲು ನಾನು ಸಿದ್ಧನಿದ್ದೇನೆ ಎಂದು ಸಚಿವ ಮಂಕಾಳ ಎಸ್ ವೈದ್ಯ ಸೋಮವಾರ ನಡೆದ ಕೆಡಿಪಿ ಸಭೆಯಲ್ಲಿ ಹೇಳಿದರು. ಸಭೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಒಳಚರಂಡಿ ಸಮಸ್ಯೆ ವಿಷಯವನ್ನ ಪುರಸಭೆಯ ಅಧಿಕಾರಿಗಳೊಂದಿಗೆ ಚರ್ಚಿಸುತ್ತಿದ್ದ ವೇಳೆ ಸಚಿವ ಮಂಕಾಳ ವೈದ್ಯ ಮಾತನಾಡಿದರು. ಇಲ್ಲಿ ಸುರಕ್ಷತೆ ಇದೆ, ಅಲ್ಲಿ ಬಿಟ್ಟಿದ್ದೇನೆ. ಇಲ್ಲಿ ಸುರಕ್ಷತೆ ಇಲ್ಲ, ಅದನ್ನ ಸೇರಿಸಿದ್ದೇನೆ. ಉದಾಹರಣೆಗೆ ಹೆಬಳೆ ಪಂಚಾಯತ್ನಲ್ಲಿ ನೀರಿನ ಸಮಸ್ಯೆ, ಒಳಚರಂಡಿ ಸಮಸ್ಯೆ ಹಾಗೂ ಕಸದ ಸಮಸ್ಯೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿತ್ತು. ಅದನ್ನೆಲ್ಲ ನೋಡಿ ಮಾಡಿದ್ದೇನೆ. ಮುಂಡಳ್ಳಿ, ಶಿರಾಲಿ ಸೇರಿಸಿದ್ರೆ ಸಂತೋಷವಾದರೆ ಅದಕ್ಕೆ ನಾನು ಕೂಡ ಸಿದ್ಧನಿದ್ದೇನೆ ಎಂದು ಹೇಳಿದರು.
ಚೌತ್ನಿ, ಮುಂಡಳ್ಳಿ ಎಲ್ಲ ಆಯ್ತಾ? ನನಗೇನು ಗೊತ್ತಿಲ್ಲ ಗೀತು, ಅದೆಲ್ಲ ಸೇರಿಸ್ಬೇಕು ನೋಡಿ. ಸೇರಿಸೋದಿದ್ರೆ ಸೇರಿಸ್ತೀನಿ, ನನಗೇನು ಇದಿಲ್ಲ, ಅದು ಸೇರಿಸ್ಬಾರ್ದು ಇದು ಸೇರಿಸ್ಬಾರ್ದು ಅಂತೇಳಿ ಏನಿಲ್ಲ. ಎಲ್ಲಿ ಸುರಕ್ಷಿತ ಇದೆ ಅಲ್ಲಿ ಬಿಟ್ಟಿದ್ದೇನೆ, ಎಲ್ಲಿ ಸುರಕ್ಷಿತ ಇಲ್ಲ ಅಂದರೆ ಈಗ ಉದಾಹರಣೆ ಎಲ್ಲ ಪೇಪರಲ್ಲೂ ಬರ್ತಿತ್ತು, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹೆಬ್ಳಿ ಪಂಚಾಯತಲ್ಲಿ ಎಷ್ಟು ಏನು ನೀರಿನ ಸಮಸ್ಯೆ ಇರ್ಬೋದು, ಡ್ರೈನೇಜ್ ಸಮಸ್ಯೆ ಇರ್ಬೋದು, ಕಸದ ಸಮಸ್ಯೆ ಅಂತೂ ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗಿತ್ತು ಹೆಬ್ಳಿ ಪಂಚಾಯತ್. ಅದೆಲ್ಲ ನೋಡಿ ಮಾಡಿದ್ದೇನೆ ನಾನು ಅಷ್ಟೇ. ಯಾರ ಸಮಾಧಾನಕ್ಕೆ, ಯಾರ ಖುಷಿಗೆ, ಯಾರ ಬೇಜಾರಕ್ಕೆ ಮಾಡಲಿಲ್ಲ. ಅದೆಲ್ಲ ಸಿರಾಲಿನೂ ಸೇರಿದ್ರೆ ಖುಷಿ ಆಗ್ತದಂದ್ರೆ ಅದು ಸೇರಿಸ್ಬಿಡ್ತೀನಿ, ಪಾಪ ಖುಷಿ ಆದರೂ ಆಗಲಿ, ನಾನು ರೆಡಿ ಇದ್ದೇನೆ. ಹಾಗಾಗಿ ಈ ಕೆಲಸ ನಿಮ್ಮದು ಮುನ್ಸಿಪಾಲ್ಟಿ ಮೊದಲೇ ಹೇಳ್ಬಿಡ್ತೀನಿ, ಎಲ್ಲೂ ತಪ್ಪಲಿಕ್ಕಿಲ್ಲ. ನಾಳೆಯಿಂದ ಶುರು ಮಾಡಿ, ತಿಂಗಳಿಗೆ ಒಂದಿನ ಹೋದರೆ ಸಾಕಾಗ್ತದೆ. ಯಾರ್ರೀ ಕಿತ್ತೂರು ರಾಣಿ ಚೆನ್ನಮ್ಮ, ಯಾರು ಮೊರಾರ್ಜಿ ಇದ್ದಾರೇನ್ರಿ? ಒಂದು ತಿಂಗಳಿಗೆ ಒಂದು ಸಲ ಅವ್ರು ಬರ್ದಿದ್ರೆ ನನ್ನ ಗಮನಕ್ಕೆ ತನ್ನಿ, ಅವ್ರು ನೀಡೋದಿಲ್ಲ.
Uday Naik, Nudisiri news, Bhatkal.